ಅವರು ಗೆಲುವನ್ನು ಸಾಧಿಸಿದ್ದಾರೆ, ಏನು ಹೇಳ್ತೀರಿ?
ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಮತ್ತು NDA ಅಭ್ಯರ್ಥಿ ಸುಧಾಕರ್ ಅವ್ರನ್ನ ಸುಮಾರು 2 ಲಕ್ಷ ಅಂತರದಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲ್ಲಿಸಿರೋದಿರ್ತಕ್ಕಂಥ ಎಲ್ಲರೂ ಕೂಡ ಅಭಿನಂದಿಸೋಕೆ ಬಯಸ್ತೀವಿ. ವಿಶೇಷವಾಗಿ ನೆಲಮಂಗಲ ತಾಲೂಕಲ್ಲಿ ನಾವು ನಿರೀಕ್ಷೆಗೂ ಮೀರಿ ಕೂಡ ಜನ 35,000 ಮತಗಳನ್ನ ನೀಡಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹೆಚ್ಚು ಮತ ಕೊಟ್ಟಿರೋದ್ರಿಂದ ಯಾರ್ಯಾರು ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಕಾರ್ಯಕರ್ತರು ಎಲ್ಲರೂ ಕೂಡ ಹಗಲಿರುಳು ಶ್ರಮ ಹಾಕಿ ಏನು ದುಡಿಮೆ ಮಾಡಿದ್ರಿ, ಆ ದುಡಿಮೆಗೆ ತಕ್ಕ ಪ್ರತಿಫಲ ಸಿಕ್ತು. ಭಾಳ ಸಂತೋಷ ಇರ್ತಕ್ಕಂಥ ವಿಚಾರ ಇದು.
ಅವರಿಗೆಲ್ಲ ಧನ್ಯವಾದಗಳು.
ಅವರೆಲ್ಲರಿಗೂ ಕೂಡ ಇರ್ತಕ್ಕಂಥ ನಮ್ಮ ಏನು ಮತದಾರರು ನಾವೆಲ್ಲರಿಗೂ ಇವತ್ತು ಹೆಚ್ಚಿನ ರೀತಿ ಮತ ಕೊಟ್ಟವರೆಲ್ಲರಿಗೂ ಕೂಡ ನನ್ನ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷನಾಗಿ ಅವರೆಲ್ಲರೂ ಕೂಡ ಅಭಿನಂದಿಸೋಕೆ ಬಯಸ್ತೀನಿ ಮತ್ತು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ನಾವು ನಿರೀಕ್ಷೆ ಮೀರಿ ಮತ್ತು ಕೇವಲ ಒಂದು 25,000 ಲೀಡಿಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ನಮಗೂ ಅವ್ರ ಕಾಂಟ್ರವರ್ಸಿ ನಡೀತಾ ಇತ್ತು. ಬಹುಶಃ 35,000 ಜನಗಳು ಹಾಕೋರು ಅಂತಾರೆ, ಜನಗಳ ಭಾವನೆ ಯಾವ ರೀತಿ ಐತಿ ತಾಲೂಕಲ್ಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕೆ ಯಾರ್ಯಾರು ಶ್ರಮ ಹಾಕಿದ್ರು, ನಮ್ಮ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿಯವರು, ME Nagaraj ಅವರು, ಸಪ್ತಗಿರಿ ನಾಯಕ್ ಅವರು, EK ಕೃಷ್ಣಪ್ಪನವರು, ನಮ್ಮ ಮುರುಸ್ವಾಮಿಯವರು, ನಮ್ಮ ತಿಮ್ಮರಾಯಪ್ಪನವರು, ಬೈರೇಗೌಡರು, ಹಲವಾರು ಜನ ಹಿರಿಯರು ಕೂಡ, ಈ ರಾಮಕೃಷ್ಣಪ್ಪ ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು ಎಲ್ಲರೂ ಕೂಡ ಒಂದೇ ನೇತೃತ್ವದಲ್ಲಿ ಕೆಲಸ ಮಾಡಿದ್ರಿಂದ ಈ ಹೆಚ್ಚಿನ ರೀತಿ ಮಾತಾಡಲಿಕ್ಕೆ ಸಾಧ್ಯವಾಯಿತು. ನಾವಿಲ್ಲೀಗ ಯಾರನ್ನೂ ಕೂಡ ದೂಷಣೆ ಮಾಡ್ಲಿಕ್ಕೆ ನಾನು ಹೋಗಲ್ಲ. ಜನ ನಾವೇನು ನಿರೀಕ್ಷೆ ಇಟ್ಟಿದ್ದೋ, ಜನಗಳ ಮೇಲೆ ಏನು ಭರವಸೆ ಇಟ್ಟಿದ್ದೋ, ಆ ಭರವಸೆ ತಕ್ಕನಾಗ ಎಲ್ಲರೂ ಕೂಡ ನಮ್ಗೆ ಓಟ್ ಕೊಟ್ಟವ್ರೆ. ಆದ ಕಾರಣ ನಾನೆಲ್ಲರೂ ಕೂಡ ಅಭಿನಂದಿಸೋಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ಸುಧಾಕರ್ ಅವರು ನಮ್ಮ ತಾಲೂಕಲ್ಲಿ ಇವರು JDS, ಇವರು BJP ಅಂದ ರೀತಿಯಲ್ಲಿ ಎಲ್ಲರೂ ಹೊಂದಾಣಿಕೆ ತಗೊಂಡೋಗಿ ಈ ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ. ನಾವು ಯಾರ ಮೇಲೂ ಕೂಡ ಕಾಂಟ್ರವರ್ಸಿ ಮಾಡ್ಕೊಂಡು ರಾಜಕೀಯ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಅವ್ರಿಗೆ ನಮಗೂ ರಾಜಕೀಯದಲ್ಲಿ ನಡೀತು. ಜನ ಇವತ್ತೇನು ತೀರ್ಪು ಕೊಟ್ಟರೆ ಆ ತೀರ್ಪನ್ನು ಬದ್ಧ ಇದ್ದೀವಿ. ಜನಗಳ ಮನಸ್ಸಿಗೆ ಭಾವನೆಗಳ ತಕ್ಕನಾಗಿ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತೆಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮೇಲೆ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ತಕ್ಕನ ಜನ ಓಟ್ ಕೊಟ್ಟವ್ರೆ. ಅವರೆಲ್ಲರೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರನ ಇಲ್ಲಿಂದನೇ ಹೇಳಲಿಕ್ಕೆ ಬಯಸ್ತೀನಿ. ಅವರೆಲ್ಲರಿಗೂ ಒಳ್ಳೇದಾಗಲಿ. ಅವ್ರ ಮುಂದೆ ಅವ್ರು ಏನೇ ಕೆಲಸ ಕಾರ್ಯ ಇದ್ರೂ ಕೂಡ ಇವರೆಲ್ಲರೂ ಜೊತೆ ಸೇರಿ ಕೆಲಸ ಮಾಡ್ತಕ್ಕಂಥ ಕೆಲಸ ನಾನು ಕೈ ಜೋಡಿಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲ ತಾಲೂಕನ್ನು ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡಲಿಕ್ಕೆ ಬಯಸ್ತೀವಿ.
ಸರ್, ತಮ್ಮ ವಿಚಾರದಲ್ಲಿ ವಾಚ್ಮ್ಯಾನ್ ಕೆಲಸ ಬಹಳಷ್ಟು ಸದ್ದು ಮಾಡಿತ್ತು, ಇದ್ರ ಬಗ್ಗೆ
Thank you.
ನಾನು ಅದ್ರ ಬಗ್ಗೆ ಏನು ಕೂಡ ಉತ್ತರ ಕೊಡ್ಲಿಕ್ಕೆ ಹೋಗಲ್ಲ.
ಏನು ಹೇಳ್ತೀರಿ?
ಅದಕ್ಕೇನು ಉತ್ತರ ಕೊಡಬೇಕು ಅಂತಕ್ಕ ಜನ ಉತ್ತರ ಕೊಟ್ಟಿದ್ದಾಗೈತೆ. ನಮ್ಮ MLA ಸಾಹೇಬ್ರು ಹೇಳಿದ್ರು, ನಾವು ಆ ಕೀಳ್ಮಟ್ಟಕ್ಕೆ ಇಳಿಯಕ್ಕೆ ಹೋಗಲ್ಲ. ನಾನೆಲ್ಲೂ ಕೂಡ ನಾನು ವಾಚ್ಮ್ಯಾನ್ ಬಟ್ಟೆ ಹಾಕ್ತೀನಿ, ಅವ್ರು ಹಾಕ್ತಾರಿಲ್ವ ಅಂತ ನಾನು ಕೇಳಿಲ್ಲ. ಅವ್ರು ಹೇಳಿದ್ರು, ಅದು ಜನ ಉತ್ತರ ಕೊಟ್ಟವ್ರೆ. ಅದು ತಕ್ಕ ಪ್ರತಿಫಲನ ಜನಗಳು ಬಾಯಲೇ ಬರಲಿ. ನಾನೀಗ ನಾವು ಗೆದ್ದಿದ್ದೀವಿ ಅಂತೇಳಿ ಹುಮ್ಮಸ್ಸಲ್ಲಿ ಹೇಳಲಿಕ್ಕೆ ಹೋಗಲ್ಲ. ಅದಕ್ಕೆಲ್ಲ ಉತ್ತರ ಸರಿಯಾದ ಉತ್ತರ ಜನಗಳು ಕೊಟ್ಟಿರೋದ್ರಿಂದ ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ನನ್ನ ಬೈಕಿ.
ಸರ್, ಸ್ಥಳೀಯ ಶಾಸಕರಿಗೆ ಮುಖಭಂಗ ಆಗಿರ್ತಕ್ಕಂಥದ್ದು ಇದು ಈ ಒಂದು ರಿಸಲ್ಟ್.
ಜನ ಕೊಟ್ಟಂತಕ್ಕಂಥ ತೀರ್ಪನ್ನ ತಲೆಬಾಗ್ಬೇಕು. ಅವರು ಹೇಳ್ತಾ ಇದ್ರು, ನಾವೆಲ್ಲೂ ಕೂಡ 50,000 ಅಂತ ಹೇಳಿರಲಿಲ್ಲ. ಇಲ್ಲಿರ್ತಕ್ಕಂಥ ಕೆಲವು ಜನ ಮುಖಂಡರುಗಳು ಎಲ್ಲರೂ ಹೇಳ್ತಾ ಇದ್ರು 50,000 ಲೀಡ್ ಕೊಟ್ಟೇ ಕೊಡ್ತೀವಿ ಅಂತೇಳಿ. ಎಲ್ಲಿ ತಿಂಗಳ ಹೆಚ್ಚಿನ ನಮ್ಮ MLA ಶಾಸಕರು ಅವ್ರು ಹೇಳ್ತಾ ಇದ್ರು, ಅವ್ರು 100 ಓಟ್ ಜಾಸ್ತಿ ತಗೊಳ್ಳಿ ಅಂತೇಳಿ. ಇವತ್ತು 500 ಓಟ್ನ ಅತಿ ಹೆಚ್ಚಿನ ರೀತಿಯನ್ನ ಓಬಳಾಪುರದಲ್ಲಿ ಕೊಟ್ಟವ್ರೆ. ಅಲ್ಲಿ ಯಾರೋ ಒಬ್ರು ಲಾಯರ್ ವಕೀಲರು ನಮ್ಮ MLA challenge ಮಾಡ್ತಾಯಿದ್ರು, ಅವರು ತಾಕತ್ತಿರು ಓರ ತಾಳಿ ಅಂತೇಳಿ. MLA ತಾಲೂಕಲ್ಲಿ MLAಗಳಿರ್ತಕ್ಕಂಥವ್ರು ಅವ್ರ ಶಕ್ತಿ ಏನು ಅಂತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಜನತೆ ಗೊತ್ತು. ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾತಾಡೋದಲ್ಲ, ಮಾತಾಡೈತಿ ನಡ್ಕೊಬೇಕು. ಇವತ್ತು ಓಬಳಾಪುರ ಒಂದೇ ಉದಾಹರಣೆ ಸಾಕು, ಯಾರು ಅಂತ ಹೆಸರು ಹೇಳೋದು ಬೇಡ. ನಾವೆಲ್ಲಿ ಮುಖಭಂಗ ಮಾಡಬೇಕು, ಎಲ್ಲಿ ಉತ್ತರ ಕೊಡ್ಬೇಕು ಅಲ್ಲಿ ಕೊಟ್ಟಿದ್ದೀವಿ. ಓಬಳಾಪುರ ಜನತೆಗೆ ಅತಿ ನಿಚೆ ಅತಿ ಕೈ ಮುಗಿಬೇಕಂತ ನಾವು ಚಾಲೆಂಜ್ ಹಾಕಿದ್ದು ಅವ್ರಿಗೆ ಹಾಕಿದ್ರು, Challenge ಹಾಕಿದ್ದು ಅವ್ರಿಗೆ ಹಾಕಿದ್ರು, ಎಲ್ಲ ಕಡೆ ಲೀಡು ಚಾಲೆಂಜ್ ಅವ್ರಿಗೆ ಹಾಕಿದ್ರು.
2 MLA lead, ನಮ್ದು ಲೀಡು. 2 MLA lead.
ಚಾಲೆಂಜ್ ಹಾಕಿರೋ ಅದಕ್ಕೋಸ್ಕರ ಅಷ್ಟೇ. ಒಳ್ಳೇದಾಗಲಿ. ನಾವು ದ್ವೇಷದ ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ, ಅವ್ರ ಥರ ಕಾಟಾಚಾರಕ್ಕೆ ಮಾತಾಡ್ಲಿಕ್ಕೆ ಹೋಗಲ್ಲ. ಜನ ನಮ್ಗೆ ಒಳ್ಳೆ ತೀರ್ಮಾನ ಕೊಟ್ಟವ್ರೆ, ಆ ಜನಗಳ ಪಾದಗಳಿಗೆ ನಾನು ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ಅವ್ರೆಂಥ ಕಷ್ಟಕ್ಕೂ ಕೂಡ ಸ್ಪಂದಿಸಿ ನಾವು ತಿಮ್ಮರಾಯಪ್ಪನವರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಸೇರಿ ಈ ತಾಲೂಕಲ್ಲಿ JDS ಮತ್ತು BJPನ ಕಟ್ಟಂಥ ಪ್ರಯತ್ನ ಮಾಡ್ತೀವಿ. ಮುಂಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲೂ ಕೂಡ ಜನಗಳ ಕಾರ್ಯಕರ್ತ ಜೊತೆ ನಿಂತು ಶ್ರಮ ಹಾಕಂಥ ಕೆಲಸ ಮಾಡ್ತೀವಿ.
ಸರ್, ಮುಂದಿನ ದಿನಗಳಲ್ಲಿ ನೆಲಮಂಗಲಕ್ಕೆ ಅಂದ್ರೆ ಅತಿ ಹೆಚ್ಚು ಮತ ಕೊಟ್ಟಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು, ನೆನ್ಸ್ಕೊಬೇಕು. ಆ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಅಭಿವೃದ್ಧಿ ವಿಚಾರವಾಗಿ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಬಾರಕ್ಕ ಇಲ್ಲಿ ನೀನು.
ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳೋ ಪಣತ ಅವರು ಕೂಡ ನಿರೀಕ್ಷೆ ಇಟ್ಟಿರಲಿಲ್ಲ, ಏನೋ ಹಂಗೆ ಹೀಗೆ ಅಂತ ಮಾತಾಡ್ತಿರಂತೆ. ಬಟ್ ಇಲ್ಲಿ ಎಲ್ಲ ಕಾರ್ಯಕರ್ತರುಗಳು ಶ್ರಮ ಕೆಲಸ ಹಾಕಿರೋದ್ರಿಂದ ಹೆಚ್ಚಿನ ರೀತಿ ಒತ್ತು ಕೊಟ್ಟವ್ರೆ. ಏನೇ ಸರ್ಕಾರದಿಂದ ಬರ್ತಕ್ಕ ಅನುದಾನಗಳು ಏನೇ ಇದ್ರೂ ಕೂಡ ಸುಧಾಕರ್ ಅವರು ಗಮನಕ್ಕೆ ತಂದು ಇಲ್ಲಿ ಕೆಲಸ ಮಾಡೋಂಥ ಪ್ರಯತ್ನ ಮಾಡೇ ಮಾಡ್ತೀವಿ. ಹೆಚ್ಚಿನ ರೀತಿ ನಮಗೆ ನೀರಾವರಿ ಏನೇನು ಐತೆ, ಬಟ್ ಈಗೆಲ್ಲ ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಗೆದ್ದಿದ್ದೀವಿ, ಎಲ್ಲರೂ ಕೂಡ ಸಂತೋಷವಾಗಿ ವಿಜೃಂಭಣೆ ಆಚರಣೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಕೂಡ ಅಭಿನಂದನೆ ಸಲ್ಲಿಸೋಕ್ಕೆ ಬಯಸ್ತೀನಿ.
ಸರ್, ನಿಮ್ದೊಂದು ಅಜೆಂಡಾ ಇತ್ತು, ನಿಮ್ದೊಂದು ಆಸೆನೂ ಕೂಡ ಇತ್ತು.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ತಗೊಳ್ಳಿ.
ಏನು ಅಂತಂದ್ರೆ ಸರ್, ಸೋಂಪುರದಲ್ಲಿ ಒಂದು ESI ಆಸ್ಪತ್ರೆ ತರಬೇಕು ಅನ್ನೋದೊಂದಿದೆ.
ಅವರು ಅಧ್ಯಕ್ಷರು ಸರ್.
ಈ ವಿಚಾರವಾಗಿ.
ನಮ್ದೇನೇನು ಕನಸುಗಳಿತ್ತು, ಆ ಕನಸುಗಳೆಲ್ಲ ನನಸು ಮಾಡೋಂಥ ಟೈಮ್ ಬಂದೈತಿ. ಇವಾಗ ನಮ್ಮ ಕಡೆ MLA ಇರಲಿಲ್ಲ, ಲೋಕಸಭಾ ಸದಸ್ಯರಿದ್ದಾರೆ.
ಅಕ್ಕ ಮಾತಾಡಕ್ಕ ನೀನು.
ಹಲವಾರು ವಿಚಾರಗಳು, KDB ವಿಚಾರ ಆಗಿರ್ಬೋದು, ಇಂಡಸ್ಟ್ರಿ ವಿಚಾರ ಆಗಿರ್ಬೋದು, ಎತ್ತಿನಹೊಳೆ ನೀರಾವರಿ ವಿಚಾರ ಆಗಿರ್ಬೋದು, ಸರ್ಕಾರ ವಿಚಾರಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವ್ರ ಗಮನಕ್ಕೆ ತಂದು ಕೇಂದ್ರ ಸರ್ಕಾರದಿಂದ ಏನೇನಾಗಬೇಕು ಅದೆಲ್ಲ ಕೆಲಸ ಮಾಡೋಂಥ ಪ್ರಯತ್ನ ಮಾಡೇ ಮಾಡ್ತೀನಿ.